ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ನಾವು ಇವತ್ತು ಹಾಗಲಕಾಯಿ ಪಲ್ಯ ಮಾಡತ್ತೇವೆ ರೀ. ನೋಡ್ರಿ, ನಾನೀಗ ಹಾಗಲಕಾಯಿ ಹೆಚ್ಚಿಟ್ಕೊಂಡೇನಿ ರೀ. ರೌಂಡಾಗೆ ಹೀಗೆ ಹೆಚ್ಕೊಂಡ್ರಿ, ಇದು ಒಳಗಿನ ಬೀಜ ಎಲ್ಲ ತಕೊಂಡ ಇದನ್ನು ಸ್ವಲ್ಪ ಉಪ್ಪು ಹಾಕಿ ನೀರೊಳಗೆ ಹಾಕಿಟ್ಕೊಂಡೇನಿ ರೀ. ಒಂದು 5 ನಿಮಿಷ ಆತ್ರಿ ನಾವು ಇವನ್ನ ಹಾಕಿಟ್ಕೊಂಡ. ಆಮೇಲೆ ಇದಕ್ಕೆ ನೋಡ್ರಿ, ಒಂದು ನಿಂಬೆಹಣ್ಣ ಗಾತ್ರದ ಹುಣಸೆಹಣ್ಣು ನೆನೆಯಕ್ಕಿಟ್ಟಿದ್ದೆ ರೀ. ಆಮೇಲೆ ಇದು ಒಂದು ದೊಡ್ಡದಾಗಿರೋ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಒಂದು ಸಣ್ಣದ ಬೆಳ್ಳುಳ್ಳಿ ತೊಗೊಂಡು ಇದನ್ನು ಒಲೆಯಾಗ ಸುಟ್ಕೊಂಡು ಬಂದೇನಿ ರೀ. ಸುಟ್ಕೊಂಡು ಬಂದು ಇದನ್ನು ಸೊಪ್ಪಿ ತೆಗೆದ ಕಲ್ಲಾಗ ಜಜ್ಕೊಂಡೇನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವು ತೊಗೊಂಡೇನಿ ರೀ. ಆಮೇಲೆ ಇದಕ್ಕೆ ಬೆಲ್ಲ ಬೇಕು ರೀ, ಬೆಲ್ಲ ತೊಗೊಂಡೇನಿ ರೀ ಒಂದು ಬೌಲ. ಶೇಂಗಾ ಕುಟ್ಟಿ ಪುಡಿ ಮಾಡಿಟ್ಕೊಂಡೇನಿ ರೀ. ಆಮೇಲೆ ಒಣ ಕೊಬ್ಬರಿ ಸ್ವಲ್ಪ ಬಿಸಿ ಮಾಡಿದೆ ರೀ. ಇದನ್ನು ಬಿಸಿ ಮಾಡಿ ಇದನ್ನು ಪೌಡ್ರ್ ಮಾಡಿಟ್ಕೊಂಡೇನಿ ರೀ. ಜೀರಿಗೆ ಸಾಸ್ಮಿ ತೊಗೊಂಡೇನಿ ರೀ. ಖಾರ, ಅರಿಶಿನ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಗ್ಗರಣೆಗೆ ಎಣ್ಣೆ ತೊಗೊಂಡೇನಿ ರೀ. ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿಗೀಗ ನಾನು ಹೆಂಚಿಟ್ಕೊಂಡಿದ್ದೆ ಅಲ್ರಿ, ಒಂದು 5 ಅಥವಾ 10 ನಿಮಿಷ ಇಟ್ಟರೆ ಸಾಕ್ರಿ. ಇದು ಸ್ವಲ್ಪ ಉಪ್ಪಿನ್ಯಾಗ ಹಾಕಿ ನೆನಿಡ್ಬೇಕ್ರಿ. ಇದನ್ನು ಸ್ವಲ್ಪ ಈಗ ಕಡಾಯಿ ಒಳಗೆ ಹಾಕೊಂಡು ಬಿಸಿ ಮಾಡ್ಕೋಬೇಕ್ರಿ ಸ್ವಲ್ಪ ಇದನ್ನು, ಅಂದ್ರೆ ಹುರ್ಕೋಬೇಕು ನೋಡ್ರಿ. ಇದನ್ನು ಸ್ವಲ್ಪ ಹುರ್ಕೊಳ್ಳು ನೋಡ್ರಿ. ಈ ಥರ ಹುರ್ಕೋದ್ರಿಂದ ಬೇಗನೂ ಕುದೀತೈತ್ರಿ ಪಲ್ಯ, ಮತ್ತು ಚಲೋ ಆಗ್ತೈತ್ರಿ ನೋಡ್ರಿ. ಸ್ವಲ್ಪ ನೀರು ಆರ್ಲಿ ರೀ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೇನೆ ಇದಕ್ಕೆ ನೋಡ್ರಿ. ಈಗ ಇದು ನೀರ ಎಲ್ಲ ಆರೈತ್ರಿ. ಈಗ ಒಂದು ಇದಕ್ಕೊಂದು ಒಂದೇ ಒಂದು ಟೀ ಸ್ಪೂನ್ ಎಣ್ಣೆ ಹಾಕೊಂಡ್ರಿ. ನೀರು ಆರ್ದಿಂದ ಹಾಕೋಬೇಕ್ರಿ ಅದನ್ನು. ಈಗ ಸ್ವಲ್ಪ ಬಿಸಿ ಮಾಡ್ಬೇಕ್ರಿ ಇದನ್ನು ನೋಡ್ರಿ. ಈ ಥರ ನೋಡ್ರಿ, ಈಗ ಇದು ಹುರಿದೈತ್ರಿ. ಈ ಥರ ಬರ್ಬೇಕು ನೋಡ್ರಿ. ಈ ಥರ ಬಂದ್ರೆ ಸಾಕು. ಇದನ್ನ ಸೈಡಕ್ಕೆ ಎತ್ತಿಟ್ಕೋತೇನ್ರಿ. ಈಗ ಪಲ್ಯ ಹೆಂಗೆ ಮಾಡ್ಕೊಂಡು ಬರ್ರಿ. ಗ್ಯಾಸ್ ಚಾಲೂ ಮಾಡಿ ಇಟ್ಕೊಂಡೇನಿ ರೀ. ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿಗೆ ಸ್ವಲ್ಪ ಕಡಾಯಿ ಬಿಸಿ ಆಗೋಣ ಸ್ವಲ್ಪ ಹಾಕೊಂಡ್ರಿ ಎಣ್ಣೆ, ಜಾಸ್ತಿ ಏನು ಬೇಡ ನೋಡ್ರಿ. ಒಂದು 2 ಟೀ ಸ್ಪೂನ್ ಹಾಕೊಂಡೇನು ಸಾಕ್ರಿ. ಇದಕ್ಕೀಗ ಎಣ್ಣೆ ಕಾಯ್ತಂದ್ರೆ, ಈಗ ಎಣ್ಣೆ ಕಾದ ನಂತರ ಸಾಸ್ವೆ ಜೀರಿಗೆ ಹಾಕತ್ತೇನೆ ರೀ. ನೋಡ್ರಿ, ಅದು ಸಿಡಿಯಾಕತ್ತು. ಆಮೇಲೆ ಕರ್ಬೇವು ಹಾಕ್ತೇನೆ ರೀ. ಒಂದು 2 ಹೆಸರು ಕರ್ಬೇವು ತೊಗೊಂಡೇನಿ ರೀ, ಕರ್ಬೇವು ಹಾಕ್ತೇನೆ. ಆಮೇಲೆ ಈಗ ನಾನು ಬೆಳ್ಳುಳ್ಳಿ ಮತ್ತು ಆಮೇಲೆ ಉಳ್ಳಾಗಡ್ಡಿ ಜಜ್ಜಿ ಇಟ್ಕೊಂಡಿದ್ನಲ್ರಿ, ಅದನ್ನ ಹಾಕ್ತೇನೆ ನೋಡ್ರಿ. ನೋಡ್ರಿ, ಈ ಥರ ಅದನ್ನು ನೋಡ್ರಿ. ಈಗ ನಾ ಇದನ್ನ ಆಗಲೇ ಹೇಳಿದಂಗೆ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಒಲಿ ಒಳಗೆ ಸುಟ್ಕೊಂಡು ಬಂದನಂತ ಹೇಳಿನಲ್ರಿ. ಒಲಿ ಒಳಗಂತ ಸುಟ್ಕೊಂಡ್ ಬರ್ಬೇಕಂತ ಏನಿಲ್ಲ, ಗ್ಯಾಸ್ ಮೇಲೆ ಸುಟ್ಕೊಂಡ್ರು ನಡಿತೈತ್ರಿ. ಇದನ್ನ ನಾ ಕಲ್ಲಾಗ ಜಜ್ಜೇನಿ, ಒಂದು ಮಿಕ್ಸಿ ಮಾಡ್ಕೊಂಡ್ರು ನಡಿತೈತ್ರಿ ಒಂದೆರಡು ಸುತ್ತ ನೋಡ್ರಿ. ಈಗ ಇದು ಎಣ್ಣೆ ಒಳಗೆ ಕರಿತು. ಇದಕ್ಕೆ ಇದೆಲ್ಲ ಹಸಿ ವಾಸನೆ ಹೋಗೋ ಮಟ ಇದನ್ನು ಕರ್ಕೊಂಡೇನ್ರಿ ನಾನೀಗ. ಈಗ ಕರೀತ್ ನೋಡ್ರಿ.
ಈಗ ಇದಕ್ಕೆ ಖಾರ ಹಾಕ್ತೇನೆ ರೀ. ಒಂದು 2 ಟೀ ಸ್ಪೂನ್ ಖಾರ ಹಾಕ್ತೇನೆ ನೋಡ್ರಿ. ಇದು ಮಸಾಲೆ ಕುಡ್ಸಿದ ಖಾರ ರೀ. ಈಗ ಇದನ್ನು ಸ್ವಲ್ಪ ಕಲಸ್ಕೊಂಡ್ರಿ. ಇದಕ್ಕೆ ನಾನು ಒಂದು ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ನೆನೆ ಇಟ್ಕೊಂಡಿದ್ದೆ ರೀ. ಇದನ್ನ ಇಷ್ಟು ಹಾಕೋತೇನೆ ನೋಡ್ರಿ. ನೋಡ್ರಿ, ಹುಣಸೆ ಹಣ್ಣು ಹಾಕೇನಿ. ಇದನ್ನೆಲ್ಲ ಹಿಂಗೆ ಸರಿಯಾಗಿ ಎಲ್ಲ ಇದನ್ನ ಮಾಡ್ಕೊಂಡ್ರಿ ಸ್ಪೂನ್ಲೆ. ನೋಡ್ರಿ, ಇದು ಕುದಿಬೇಕ್ರಿ. ಒಂದು ಕುದಿ ಕುದ್ದಿಂದ ಇದಕ್ಕೆ ಹಾಗಲಕಾಯಿ ಹಾಕ್ಬೇಕ್ರಿ. ಈಗ ಒಂದು ಕುದಿ ಕುದ್ಸಾಕ್ ಬಿಡೋಣ್ರಿ ಇದನ್ನು. ನೋಡ್ರಿ, ಹಾಗಲಕಾಯಿ ಪಲ್ಯ ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೇದೈತ್ರಿ. ಅದ್ರಾಗ ಶುಗರ್ ಪೇಷಂಟ್ಗಳಿಗೆ ತುಂಬ ಚಲೋ ರೀ ಇದು. ಹೀಗಾಗಿ ಹಾಗಲಕಾಯಿ ಪಲ್ಯ ವಾರಕ್ಕೆ ಒಂದು ಸಾರಿ ಆದರೂ ಮಾಡ್ಕೊಂಡು ತಿನ್ಬೇಕ್ರಿ ಇದನ್ನು. ಹಾಗಲಕಾಯಿ ಪಲ್ಯ ತಿನ್ನೋದ್ರಿಂದ ಬಹಳ ಅಂದ್ರೆ ಬಹಳ ಉಪಯೋಗಕರ ಐತ್ರಿ. ಸಣ್ಣ ಮಕ್ಕಳಿಗಂತೂ ಹಿಂಗೆ ಮಾಡಿಕೊಟ್ರೆ ತುಂಬ ಇಷ್ಟ ಆಗ್ತೈತ್ರಿ. ಹೀಗಾಗಿ ನನ್ನ ಮನ್ಯಾಗ ನಾ ನನ್ನ ಮಕ್ಕಳಿಗೆ ಹಿಂಗೆ ಮಾಡ್ಕೊಡ್ತೇನೆ ರೀ. ನೋಡ್ರಿ, ಈಗ ಇದು ಒಂದು ಕುದಿ ಬಂತ್ರಿ. ಹುಂಚೆ ಹಣ್ಣು ಅಷ್ಟೇ ಹಾಕಿದ್ವಲ್ರಿ, ಹುಂಚೆ ಹಣ್ಣ ಖಾರ ಅಷ್ಟೇ ಹಾಕೇನ್ರಿ. ಈಗ ನಾ ಇದು ಕುದಿಯಾತೈತೆ ನೋಡ್ರಿ. ಈಗ ಇದನ್ನು ಹುರಿದಿಟ್ಕೊಂಡಿರೋ ಹಾಗಲಕಾಯಿ ಹಾಕ್ತೇನೆ ರೀ. ಇದು ಪಾವು ಕೆಜಿ ಹಾಗಲಕಾಯಿ ತೊಗೊಂಡಿದ್ದೆ ರೀ ನಾನು. ನೋಡ್ರಿ, ಈ ಥರ ನಮಗೆ ನೀರು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ. ನಾ ಈಗಂತೂ ಹುಳಿ ಎಷ್ಟು ಹಾಕೇನ್ರಿ, ನೀರು ಇನ್ನೂ ಹಾಕಿಲ್ಲ. ನೋಡ್ರಿ, ಇದು ಹೆಂಗೆ ಆಗತೈತ್ರಿ, ಗ್ರೇವಿ ಥರ ಆಗ್ತೈತ್ರಿ. ಯಾಕಂದ್ರೆ ಎಲ್ಲ ನಾವು ಪೌಡ್ರ್ ಮಾಡೇ ಇಟ್ಕೊಂಡೇವಲ್ರಿ, ಯಾವುದನ್ನು ಡೈರೆಕ್ಟಾಗಿ ಇದನ್ನ ಮಾಡಿ ಹಾಕತ್ತಿಲ್ರಿ. ಹೀಗಾಗಿ ಪಲ್ಯ ಚಲೋ ಬರ್ತೈತ್ರಿ. ಈಗ ಇದಕ್ಕೆ ರೀ ಒಂದು ಅರ್ಧ ಟೀ ಸ್ಪೂನ ಅರಿಶಿನ ಪುಡಿ ಹಾಕ್ತೇನೆ ನೋಡ್ರಿ, ಸಾಕ್ರಿ. ಆಮೇಲೆ ಪಾವು ಕೆಜಿ ಹಾಗಲಕಾಯಿಗೆ ರೀ ಒಂದು ಬೌಲ್, ಒಂದು ಸ್ವಲ್ಪ ಬೌಲಿಗೆ ಒಂದು ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡೇನೆ ನೋಡ್ರಿ. ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರಿ, ಅಂದ್ರೆ ಹುಡುಗರು ತಿಂತಾವಲ್ರಿ. ನೋಡ್ರಿ, ಈಗ ಇನ್ನೂ ಸ್ವಲ್ಪ ನೀರು ಹಾಕ್ತೇನೆ ರೀ ನಾನು ಇದಕ್ಕೆ. ಈ ಥರ ಇನ್ನು ನಾವು ಯಾವ ಪೌಡ್ರು, ಶೇಂಗಾ ಪೌಡ್ರ ಆಮೇಲೆ ಕೊಬ್ಬರಿ ಪೌಡ್ರ ಏನು ಹಾಕಿಲ್ರಿ ಇದಕ್ಕೆ. ಹೀಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕೋತೇನೆ ನೋಡ್ರಿ. ನೀರು ಹಾಕೊಂಡ ಇದು ಕುದಿಬೇಕ್ರಿ ಈಗ. ನೋಡ್ರಿ, ಮೊದಲೆಲ್ಲ ನಾವು ಹಾಗಲಕಾಯಿ ಪಲ್ಯ ಅಂದ್ರೆ ತಿನ್ನಾಕ ಹಾಕಿದ್ದಿಲ್ರಿ. ನಮ್ಮ ಅವ್ವ ಅಂತೂ ಒಂದ್ಸಲ ನನಗೆ ಹಿಂಗೆ ಹೇಳ್ಬಿಟ್ಟಿಳ್ರಿ, ಹಾಗಲಕಾಯಿ ಪಲ್ಯ ತಿನ್ಬೇಕವ್ವ, ಅದಕ್ಕಾಗಿ ಒಂದು ಕಳ್ಳು ಉಪವಾಸ ಇರ್ತದೆ ಅಂತ ಹೇಳಿರಿ. ಹಿಂಗಾಗಿ ಅವಾಗಿಂದ ಹಾಗಲಕಾಯಿ ಪಲ್ಯ ಅಂದ್ರೆ ಇಷ್ಟಪಟ್ಟು ತಿಂತೇವ್ರಿ ನಾವು. ನೋಡ್ರಿ, ಈಗ ಇದು ಪಲ್ಯ ಹೆಂಗೆ ಕುದಿಯತೈತೆ ನೋಡ್ರಿ. ಈಗ ಇದಕ್ಕೆ ಕೊಬ್ಬರಿ ಪುಡಿ ಹಾಕೋತೇನೆ ರೀ. ಈಗೆಲ್ಲ ಕೊಬ್ಬರಿ ಪುಡಿ ಶೇಂಗಾ ಪುಡಿ ಹಾಕೋದ್ರಿಂದ ಹಾಗಲಕಾಯಿ ಪಲ್ಯ ಸ್ವಲ್ಪನೂ ಕಹಿ ಆಗೋದಿಲ್ಲ ರೀ, ಭಾಳ ಟೇಸ್ಟ್ ಬರ್ತೈತೆ ರೀ. ಮತ್ತು ಈ ಪಲ್ಯ ಇನ್ನೊಂದು ಏನು ಗೊತ್ತ್ರಿ, 4ರಿಂದ 5 ದಿನ ಇಟ್ಟರೆ ಒಟ್ಟ ಕೆಡೋದಿಲ್ಲ ನೋಡ್ರಿ. ಒಂದು ದಿನ ಮಾಡ್ಕೊಂಡು 4-5 ದಿನ ಇಟ್ಕೊಂಡು ತಿಂತೇನೆ ರೀ ನಾನು. ನೋಡ್ರಿ ಯಾವ ಥರ ಬರತೈತಿ, ಗಟ್ಟಿಯಾಗೇ ಇರ್ಬೇಕ್ರಿ ಇದು. ನೋಡ್ರಿ ಈ ಥರ ಮತ್ತು ಇದು ಯಾಕೆ ಪಲ್ಯ ಕೆಡೋದಿಲ್ಲ ಅಂದ್ರೆ ರೀ, ಆಮೇಲೆ ಇದನ್ನು ಫಸ್ಟ್ಗೆ ನಾವು ಉಪ್ಪಿನ ನೀರಾಗ ಹಾಗಲಕಾಯಿ ತೊಳ್ಕೊಂಡಿರ್ತೇವೆ ರೀ. ಹೀಗಾಗಿ ಎಲ್ಲ ನೀರು ಆರಿಸ್ಕೊಂಡ ಹುರ್ಕೋತೇವ್ರಿ, ಅದ ಫಸ್ಟ್ ರೀ. ಆಮೇಲೆ ಸೆಕೆಂಡ್ ಇದಕ್ಕೆ ಬೆಲ್ಲ ಆಮೇಲೆ ಹುಣಸೆಹಣ್ಣು ಹಾಕಿರ್ತೇವೆ ರೀ ನಾವು. ಹೀಗಾಗಿ ಪಲ್ಯ ಒಟ್ಟ ಕೆಡೋದಿಲ್ಲ ರೀ. ಇದು 4ರಿಂದ 5 ದಿನ ಇಟ್ಕೊಂಡು ತಿನ್ಬೋದು ರೀ ಇದನ್ನು. ನೋಡಿರಿ, ಈಗ ಇದನ್ನು ಮುಚ್ಚಳ ಮುಚ್ಚೆ 20ರಿಂದ 30 ನಿಮಿಷ ಕುದಿಯಾಕೆ ಬಿಡ್ಬೇಕ್ರಿ ಇದನ್ನು. ಈಗ ಈ ಪಲ್ಯ ಅರ್ಧ ಕುದ್ದೈತ್ರಿ. ಈಗ ಇದಕ್ಕೆ ಉಪ್ಪು ಹಾಕ್ತೇನೆ ನೋಡ್ರಿ. ನೋಡ್ರಿ, ಉಪ್ಪು ಹಾಕೀನಿ. ಗರಂ ಮಸಾಲ ಹಾಕ್ತೇನೆ ರೀ. ಸಾಕು, ಒಂದು ಅರ್ಧ ಟೀ ಸ್ಪೂನ. ಇದನ್ನು ಇನ್ನೊಂದು 10 ನಿಮಿಷ ಕುದಿಯಾಕೆ ಬಿಡೋಣ್ರಿ ಈಗ. ಅಂದ್ರೆ ಇನ್ನೂ ಗಟ್ಟಿ ಬರ್ಬೇಕ್ರಿ ಇದು. ಇನ್ನೊಂದು 10 ನಿಮಿಷ ಮುಚ್ಚಳ ಮುಚ್ಚೆ ಕುದಿಯಾಕೆ ಬಿಡ್ತೇನೆ ರೀ ಇದು. ನೋಡ್ರಿ, ಈಗ ಪಲ್ಯ ರೆಡಿ ಆಯ್ತು. ಲಾಸ್ಟಿಗೆ ಕೊತ್ತಂಬರಿ ಹಾಕ್ತೇನೆ ರೀ. ನೋಡ್ರಿ, ಈಗ ಇದು ಹಿಂಗೆ ಎಣ್ಣೆ ಬಿಟ್ಕೋಬೇಕ್ರಿ, ಅಂದ್ರೆ ಕುದ್ದೈತೆ ಅಂತೇಳಿ ಗೊತ್ತಾಕತ್ ನೋಡ್ರಿ. ಈಗ ನಮ್ಗೆ ಎಲ್ಲ ಸೈಡಕ್ಕೆಲ್ಲ ಹೆಂಗೆ ಎಣ್ಣೆ ಬಿಟ್ಕೊಂಡೈತೆ ನೋಡ್ರಿ. ವಿಡಿಯೋ ಇನ್ನ ಯಾರು ನೋಡಿಲ್ಲ ಅವ್ರ ವಿಡಿಯೋ ನೋಡ್ರಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಒಂದು ಲೈಕ್ ಕೊಡ್ರಿ. ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿನ್ರಿ. ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗಾರಿ ಲಾಸ್ಟಿಗೆ ಒಂದು ಬೆಲ್ ಬಟನ್ ಒತ್ರಿ. ನೋಡ್ರಿ, ಈಗ ನಾವು ಮಾಡಿರೋ ಜೋಳದ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ನೋಡ್ರಿ. ಈ ಥರ ಜೋಳದ ರೊಟ್ಟಿ ಜೋಡಿ ಹಾಗಲಕಾಯಿ ಪಲ್ಯ ಹೆಚ್ಕೊಂಡು ತಿಂದ್ರೆ ಭಾಳ ಚಲೋ ಹತ್ತೈತ್ರಿ. ಇರೋ ರೋಗಗಳೆಲ್ಲ ಹೋಗ್ತಾವ್ರಿ. ಹಿಂಗಾಗಿ ನಾವು ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯನ ತಿಂತೇವ್ರಿ. ಧನ್ಯವಾದಗಳು.